ನನಗೆ ಗೊತ್ತೈತೆ ಯಾವಾಗ ಹೇಳ್ಕೊಟ್ಟವ್ರೆ ಅಂತ ಹೇಳಿ. ನನ್ನ ಬಗ್ಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟವ್ರೆ. ಅಲ್ಲ, ಇನ್ನೆಂತ ಲೌಡ್ಯಾರು ಇರ್ತಾರೆ ಅಂತ. ಅಲ್ಲ, ನನ್ನ ಮಗ್ಗಿಂತವೇ ಹೇಳ್ಕೊಡೋದು? ನಾವು ಹೆಂಗ ನಮ್ಮ ಮನೆಯವ್ರಕ್ಕೆ ನಾವು ಹೆಂಗ ಇದ್ವಿ, ನನ್ನ ಮಗ್ಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟವ್ರೆ. ಆಸ್ತಿ ಮಾರ್ಕೊಂಡು ತಿಂತಾರೆ, ನೀನು ತಕಬೇಡ ಹಂಗೆ ಹಿಂಗೆ ಅಂತ. ಎಲ್ಲಿ ಚೆನ್ನಾಗಿರ್ತಾರ ಅಂಬೋದು ಒಟ್ಟೂರಿ. ನನ್ನ ಜೀವನನು ಹಾಳಾಗೈತೆ, ಅವನು ಹಿಂಗೆ ಹಾಳಾಗೋಗ್ಲಿ ಅಂತ ಹಾಳು ಮಾಡೋಕ್ಕೆ ನೋಡ್ತಾರೆ. ಆದರೆ ಇವನು ಇಂಥವ್ರ ಮಾತು ಕೇಳ್ತಾನೆ. ಏಯ್, ನನ್ನ ಮನೆ ಬಾಗ್ಲಕ್ಕೆ ಬಂದು ನೀನು ಯಾಕೆ ಬೈಕ್ಯಂತೀಯ? ಹೋಗಿ ನಿನ್ನ ಮನೆಗೆ ನೀನು ನೋಡ್ಕ್ಯಾವಾಗು. ನೀನು ನಿನ್ನ ಮಗಳು ಸೇರ್ಕೊಂಡು ನನ್ನ ಮಗ್ಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟಿದ್ದೀರಿ, ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ಕಿದ್ದೀರಿ. ಹಾಂ, ಆಸ್ತಿ ತಕಬೇಡ, ಅವ್ರು ಮೋಸ ಮಾಡ್ತಾರೆ, ಹಂಗೆ ಹಿಂಗೆ ಅಂತ. ಹಾಂ, ಅವನು ನಮ್ಮ ಮಾತ ಮೀರ್ತಿರ್ಲಿಲ್ಲ. ಇಲ್ಲದೆಲ್ಲ ಹೇಳ್ಕೊಟ್ಟಿದ್ದೀರಿ, ತಾರ ಜೊತೆಗೆ ಜಗಳ ಆಡು, ಅವಳು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಈ ದೀಪಿ ಎಂಬಳೆ ಹೇಳ್ಕೊಟ್ಟಿರೋದು ಇನ್ನು ಯಾವಳು ಅಲ್ಲ ಅಂಬೋದು ಗೊತ್ತೈತೆ. ಯಾರು ಅಂತ ಮಾತಾಡ್ಸಿ ನನ್ನ ಬಗ್ಗೆ ಹೇಳೋ ಅಂತಾರು ಯಾರೂ ಇಲ್ಲ. ಇವಳೇ ಹೇಳಿರೋ ದೀಪಿ, ಇನ್ಯಾರೂ ಹೇಳಿಲ್ಲ. ಏನಿಲ್ಲ ಮಕ್ಕೊಡಿತೀನಿ ನನ್ನ ಸುದ್ದಿ ನನ್ನ ಮಗಳ ಸುದ್ದಿ ಬಂದ್ರೆ ನಿನಗೆ ಮಾಡೋಕ್ಕೆ ಕೆಲಸ ಇಲ್ಲ. ಓ, ನಮ್ಮ ಸುದ್ದಿ ಬಂದವಳೆ, ನಾವು ಅದ್ಯಾಕೆ ಹೇಳ್ಕೊಡೋದು? ನಾವು ಹೇಳ್ಕೊಟ್ಟಿದ್ದೆ ನಾನು ನೋಡಿದೆ, ನೀನು ಮಾಡಿದೆ, ನೋಡಿ ಮಾಡಿ ಮಾತಾಡು. ಹಾಂ, ನಾವು ಅವನು ಮಾತಾಡ್ಸಕ್ಕೆ ಹೋಗಿಲ್ಲ. ಮನ್ಯಾಳ ನನ್ನ ಮಗಳ ಜೀವನ ಹಾಳು ಮಾಡಿದ್ನಲ್ಲ ಅಂತೇಳಿ ನಾನು ಮಾತಾಡ್ಸಕ್ಕೆ ಹೋಗಿಲ್ಲ. ನಾವ್ಯಾತಕ್ಕೆ ಅವನು ಮಾತಾಡ್ಸಕ್ಕೆ ಹೋಗೋಣ? ಮತ್ತೆ ಅವ್ನು ಹೆಂಗೆ ಮಾತಾಡ್ದ ನನ್ನ ಮಗ? ಹ್ಞೂ, ನನ್ನ ಮಾತು ಮೀರ್ದಿಲ್ದ ಅವ್ನು ಹೆಂಗೆ ಇವತ್ತು ಮಾತಾಡ್ದ? ನೀವು ಹೇಳ್ಕೊಟ್ಟಿರೋದಕ್ಕೆ ಕಣೆ ಮಾತಾಡೋದು. ಹ್ಞೂ, ಸುಮ್ಮನೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಅದು ಹೆಂಗೆ ಮಾತಾಡ್ದ ನನ್ನ ಮಗ? ಏನಂತಮ್ಮ, ಯಾಕೆ ಅಮ್ಮ ಹಿಂಗೆ ಬಗ್ಲಾಡ್ತಾ ಇದ್ದಾಳೆ? ಫಸ್ಟ್ಗೂ ಅವ್ರ ಮಗ್ಗು ನಾವು ಹೇಳ್ಕೊಟ್ಟಿದೀವಂತೆ, ಆ ತಾರದ ಮೇಲೆ ಜಗಳ ಮಾಡ್ರಿ, ನೆಂಟ್ರತಾಗ ಆಸ್ತಿ ಇಸ್ಕೋಬೇಡ್ರಿ ಅಂತ ನಾವು ಹೇಳ್ಕೊಟ್ಟಿವಂತೆ. ಅವ್ನ ಸೊಂಜ್ಗೆ ನಾವನ್ನು ಮಾತಾಡ್ಸಕ್ಕೆ ಹೋಗಿಲ್ಲ ನೋಡಮ್ಮ. ನಮ್ಮ ಮೇಲೆ ಬಂದಿರೋದ ಇವಳು, ನಾವನ್ನು ಮಾತಾಡ್ಸಕ್ಕೆ ಹೋಗಿಲ್ಲ. ಅಲ್ಲ, ಇವಳಿಗೆ ಏನು ಅನ್ಸಲ್ವಿ? ಹಾಂ, ಅಲ್ಲ, ನಮ್ಮ ನಂಬಕ್ ಬರ್ತಾಳಲ್ಲ, ನಮ್ಮನ್ನ ಅದು ಹೆಂಗೆ ಅಂತಾಳೆ ಇವಳು? ಏನು ನಾವು ಹೇಳ್ಕೊಟ್ಟಿರೋದೇನೋ ನೋಡವಳೆ ಮಾಡೇವಳೆ? ಹಾಂ, ನಮ್ಮ ನಂಬಕ್ ಬಂದವಳೆ ಲೌಡಿ. ಹ್ಞೂ, ಇವಳ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪ ನೀರದ್ ಬಿಟ್ಟು ನಮ್ಮ ನಂಬಕ್ ಬಂದವಳೆ. ಓ, ನಾನೇನು ಸುಮ್ಮನಿರೋದಿಲ್ಲ ಅಂತ ಹೇಳ್ದಿಪೋ ನೋಡು, ನಮ್ಮ ಸುದ್ದಿಗೆ ಬಂದವಳೆ. ನಾವ್ಯಾಕೆ ಅವನು ಮಾತಾಡ್ಸಕ್ ಹೋಗೋಣ? ಹೋಗು, ನಮ್ದೇನೆ ಮಸ್ತಾಗೈತೆ. ನನ್ನ ಜೀವನ ನೋಡಿರಿ ಹಿಂಗೆ ಆಯ್ತಲ್ಲಪ್ಪ, ನನಗೆ ಗಂಡು ನೋಡಿರಿ ಹಿಂಗೆ ಮಾಡ್ದ ಅಂತ ಹೇಳಿ ನಾನೇ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋಣಪ್ಪ, ನನ್ನ ಚಿಕ್ಕ ವಯಸ್ಸಿಗೆ ನನ್ನ ಜೀವನ ಹಾಳು ಮಾಡ್ಕೊಂಡೆ. ಇಂಥವ್ರ ಮಾತು ಕೇಳಿ, ನಿಮ್ಮಂಥವ್ರ ಮಾತು ಕೇಳಿ ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲಪ್ಪ ಅಂತ ಹೇಳಿ ನಾನೇ ಸಿಟ್ನಾಗಿದ್ದೀನಿ. ನಾನು ಯಾಕೆ ಅವನು ಮಾತಾಡ್ಸಕ್ ಹೋಗೋಣ? ಹಾಂ, ಅವನೇ ಮನೆಯಾಳ ಮಾಡಿದ್ ನಿನ್ನ ಮಗ. ಹ್ಞೂ, ನನ್ನ ಫ್ರೆಂಡು ನನ್ನ ಫ್ರೆಂಡು ಅಂತ ಹೇಳಿ ಕರ್ಕೊಂಬಂದು ತಿಂದವನೇ ಅವನಿಂದ ಓಡಾಡಿದಾನೆ. ಅದಕ್ಕೆ ನನ್ನ ತಾಣಗಂತನ್ಗೆ ಸಿಗಂಗೆ ಮಾಡಿದಾನೆ. ಏನು ಮಾಡೋಣ ಬಿಡು, ಅವ್ರೇನೋ ಮಾಡಿರು, ನನ್ನ ಹಣೆ ಬಾರ ಅಂತ ಹೇಳಿ ನಾನು ತಿಳ್ಕೊಂಡು ನಮ್ಮ ಪಾಡಿಗೆ ನಾವು ತೆಪ್ಪನ ಇದ್ದೀವಿ. ನಾನು ನಮ್ಮಮ್ಮ ಇಬ್ಬರಳು ನಾವಾಯ್ತು, ನಮ್ಮ ಜೀವನ ಆಯಿತು ನೋಡ್ಕೊಂಡು. ನಾನು ನಮ್ಮಮ್ಮ ಹೆಂಗೆ ನಮ್ಮ ಜೀವನ ನಾವು ನೋಡ್ಕೊಂಡಿದ್ರು ನೀವು ಸುಮ್ಕಿರಲ್ಲ. ಹಾಂ, ನಾನು ನಮ್ಮಮ್ಮ ಹೆಂಗ ಇದ್ದೀವಿ. ಹಾಂ, ನನ್ನ ಸುದ್ದಿಗೆ ನಮ್ಮ ಅಮ್ಮ ಸುದ್ದಿಗೆ ಬರ್ತೀರ? ನಾವು ಅನ್ನು ಮಾತಾಡ್ಸಕ್ಕೆ ಹೋಗಿಲ್ಲ, ನಮ್ಮ ಮೇಲೆ ಬಂದಿರೋದು ನೋಡು. ಅಯ್ಯಮ್ಮ, ನಾನು ಹೆಂಗೆ ಮಾತಾಡ್ದ, ಹೆಂಗೆ ಮಾತಾಡ್ದ ಅವನು? ನನ್ನ ಮಗ ಯಾವತ್ತೂ ಹಂಗೆ ಮಾತಾಡ್ತಿರ್ಲಿಲ್ಲ. ಅವಳನ್ನು ಬಯ್ಯ ನಿನ್ನಾನು. ಹ್ಞೂ, ಕಟ್ರಿ ತಿಳಿಯಲ್ಲ ಸುಮ್ಮನಿರಿ ಅಂತ ಹೇಳಿ ಬಯ್ಯೋನು. ಈಗ ಹೆಂಡ್ತಿನ ಬಿಟ್ಟರೆ ಕೆಟ್ಟೇನು ಅಮ್ಮಂಗ ಇದ್ದಾನೆ. ಹೆಂಡ್ತಿನ ಮಗಳಾಗೇ ಕುಕ್ಕೊಂಡಿರ್ತಾನೆ. ಹೆಂಡ್ತಿ ನಂಗೇನೆ ಬಂಗಾರ ನೋಡ್ಕೊಂಡಂಗೆ ನೋಡ್ಕೊಂತಾನೆ. ಹಾಂ, ಹೆಂಡ್ತಿನ ಹೆಂಗೆ ನೋಡ್ಕೊಂತಾನೆ. ಹಾಂ, ಹೆಂಡ್ತಿ ಮಾತು ಕೇಳ್ತಾನೆ, ನಮ್ಮ ಮಾತು ಕೇಳಲ್ಲ. ಅದೆಂಗೆ?
ಇದೆಲ್ಲನ ನೀವು ಹೇಳ್ಕೊಟ್ಟಿರೋದಕ್ಕೆ ಕಣೆ ಮಾಡೋದು, ನಮಗೇನೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರಿ? ನೀವು ಹೇಳ್ಕೊಟ್ಟಿರೋದಕ್ಕೆ ನನ್ನ ಮಗ ಮಾತಾಡ್ತಿರೋದು. ನೀವೇ ಹೇಳ್ಕೊಟ್ಟಿರೋದು, ನೀವೇ ಬಿಟ್ರೆ ಯಾರೂ ಹೇಳ್ಕೊಟ್ಟಿಲ್ಲ. ಹಂಗೆ ಹೇಳ್ಕೊಡೋ ಅಂತಾರೆ ಯಾರೂ ಇಲ್ಲ. ಇದ್ರೂ ನಾನು ಅಂಥವ್ರನ್ನೆಲ್ಲ ಮಾತಾಡ್ಸಕ್ಕೆ ಹೋಗಲ್ಲ. ಅವ್ರು ಮಾಡಿರೋದು ಅವ್ನು ನಿನ್ನ ಮನಸ್ಸಿನಾಗ ಇಕ್ಕೊಂಡವ್ನಿ. ಅಂಥವ್ರನ್ನೆಲ್ಲ ಯಾವಳನ್ನು ಮಾತಾಡ್ಸಕ್ಕೆ ಹೋಗಲ್ಲ. ಜೈಲಿಗೆ ಕಳ್ಸಿರೋದು, ಜೈಲ್ಗೆ ಹೋಗಿ ಬಂದಿರೋದೆಲ್ಲ ನೆನ್ಪಿಕ್ಕೊಂಡವನು ಅವನು. ಅಂತ ಲೋಡ್ಯಾರ್ನೆಲ್ಲ ಅವ್ನು ಮಾತಾಡ್ಸಕ್ಕೆ ಹೋಗಲ್ಲ. ನೀವೇ ಹೇಳ್ಕೊಟ್ಟಿರೋ ತಾಯಿ ಮಗಳು ನೀವೇ ಎಲ್ಲ ಕೆಡ್ಸ್ಕಲ್ ಹಾಕಿರೋದು. ಏಯ್, ಸುಮ್ಮನೆ ಹೋಗೋದ್ ಕಲಿ. ನಾನು ತಿರುಗಿ ನೋಡು, ಬಾಯಿಗೆ ಬಂದಂಗೆ ಮರ್ಯಾದೆ ಕೊಡ್ದಂಗೆ ಮಾತಾಡ್ಬೇಕಾಗುತ್ತೆ ಅವಳು ಇವಳು ಅಂತ ಹೇಳಿ. ನಾನು ಹೇಳ್ಕೊಟ್ಟಿರೋದೇನಾದ್ರೂ ನೋಡಿದೀಯಾ, ಮಾಡಿದೀಯಾ? ಸುಮ್ಮನೆ ಇಲ್ಲಿ ಜಗಳ ಮಾಡಕ್ಕೆ ಬರಬೇಡ ನೀನು. ಬೆಳಬೆಳಗ್ಗೆನೆ ನಿನಗೇನೇನು ಮಾಡಕ್ಕೆ ಕೇಮಿಲ್ಲೆ, ಹೋಗೋ. ಓ, ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬಂದಿದೀಯಾ? ನಾವು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ, ತಿರ್ಗ ಅದನ್ನೇ ಮಾತಾಡ್ತಾ ಇದೀಯಾ? ಯಾಕೆ ದೀಪಮ್ಮ ಎದ್ದೆದ್ದೆಸ್ಕೆಲ್ಲ ಜಗಳ? ನಾನು ನೋಡೇನಾಗಮ್ಮ, ನನ್ನ ಮಗ್ಗೆ ಇಲ್ಲದೆಲ್ಲ ಹೇಳ್ಕೊಟ್ಟವ್ರು ಕಣೆ. ಇಂಥವೇನೇ ಮಾಡೋದಿವ್ರು? ಇಲ್ಲದೆಲ್ಲನ ನೀನು ನಿಮ್ಮ ಅಮ್ಮನ ಮಾತು ಕೇಳಬೇಡ, ನೆಂಟು ಆಸ್ತಿ ಇಸ್ಕೋಬೇಡ, ಅವಳು ತಾರು ಮೋಸ ಮಾಡ್ತಾಳೆ ನಿನಗೆ, ನಿಮ್ಮ ಅಮ್ಮಯ್ಯ ಮೋಸ ಮಾಡುತ್ತೆ ಅಂತ ಹೇಳಿ ಇಲ್ಲದ್ದೆಲ್ಲ ಹೇಳ್ಕೊಟ್ಟವ್ರು. ನನ್ನ ಮಗ ಹೆಂಗೆ ಮಾತಾಡ್ತಾನೆ? ಎಂದೂ ಮಾತಾಡ್ದಿಲ್ಲ, ಇವಾಗ ಹೆಂಗೆ ಮಾತಾಡ್ತಾನೆ? ಹಂಗೆ ನಮ್ಮನ್ನು ಹೆಂಗೆ ಮಾತಾಡ್ತಾನೆ. ಅವಳನ್ನು ಹಂಗೆ ಪಾಪ ತಾರು ತಾರು ಅಂತ ಹೇಳಿ ಎಷ್ಟು ಇಷ್ಟಪಡೋನೆ ನಾಗಮ್ಮ. ಇಲ್ಲದೆಲ್ಲ ಹೇಳ್ಕೊಟ್ರೆ ಚೆನ್ನಾಗಿದ್ದಿತ್ತಕ್ಕೆ ಹಿಂಗೆ ತಂದಿಕ್ಬೇಕೇನೆ? ಹಿಂಗೇನೆ ತಂದಿಕ್ಕದು, ಗೊತ್ತಾಗಲ್ವೇ? ಅಲ್ಲ, ಇಂಥವೇನೆ ಮಾಡೋದು ಹೇಳೇನಾಗಮ್ಮ ನೀನೇನೆ? ನಮ್ಮ ಪಾಡಿಗೆ ನಾವಿದ್ರು ಸುಮ್ಮನೆ ಬಿಡಲ್ವಲ್ಲೇ. ನಮ್ಮಿಬ್ರು ಮಕ್ಳದ್ ಮದುವೆ ಆತು, ಚೆನ್ನಾಗಿದಾರಲ್ಲ ಅಂಬ ಒಟ್ಟೂರಿ. ಇವಳ ಜೀವನ ಇವಳು ಹಾಳಾಗಿದ್ಕೆ ಇವಳು ಹಣೆ ಬರೋಕೆ ಹೊಣೆ ಯಾರಮ್ಮ? ನಮ್ಮನ್ನ ಇದು ಮಾಡ್ತಾಳಲ್ಲೇ ನಾಗಮ್ಮ ನೋಡಿ. ನನ್ನ ಮಗ್ಗಿಲ್ಲದೆಲ್ಲ ಹೇಳ್ಕೊಟ್ಟವಳೆ. ಪಾನಾಗತ್ತೆ, ದೇವ್ರಾಣಗೂ ನಾವು ಹೇಳ್ಕೊಟ್ಟಿಲ್ಲ, ನಾವು ಅವನ್ನ ಮಾತಾಡ್ಸೋಕ್ಕೆ ಹೋಗಿಲ್ಲ. ಎಲ್ಲಿ ಕರ್ಕೊಂಡೋದ್ರು ಹೇಳ್ತೀವಿ, ಆ ದೇವ್ರ ಗುಡಿ ಮುಂದೆ ಕರ್ಕೊಂಡೋದ್ರು ಹೇಳ್ತೀವಿ, ನಾವು ಅವನ್ನ ಮಾತಾಡ್ಸೋಕ್ಕೆ ಹೋಗಿಲ್ಲ. ನೋಡು, ನಾನು ನಮ್ಮಮ್ಮಯ್ಯ ನಾವೇ ನಮ್ಮ ಚಿಂತೆಗೆ ನಾವು ನಮ್ಮೊಬ್ಬ ಸುದ್ದಿಗೆ ಹೋಗಿಲ್ಲ. ಗಲಾಟೆ ಬೇಡ, ಗದ್ದಲ ಬೇಡ ಕಣಮ್ಮ, ನಮ್ಮ ಪಾಡಿಗೆ ನಮ್ಮ ಜೀವನ ನಾವು ನೋಡ್ಕೊಂಡಿರೋಣ ಅಂತೇಳಿ ನಾನು ನಮ್ಮಮ್ಮ ಇಬ್ಬರು ಮಾತಾಡ್ಕೊಂಡು ನಮ್ಮ ಜೀವನ ನಾವು ನೋಡ್ಕೊಂಡು ನಮ್ಮ ಪಾಡಿಗೆ ನಾವಿದ್ರು. ಅಲ್ಲ, ನಮ್ಮನ್ನ ಮಾತಾಡ್ತಾರಲ್ಲ, ನಾವು ಅವ್ರ ಸುದ್ದಿಗೆ ಹೋಗಿಲ್ಲ. ಅಲ್ಲ, ಹಿಂಗೆ ಮಾತಾಡೋದು ನೋಡ್ನಾಗತ್ತೆ. ನಾವು ದೇವ್ರಾಣಗ ಅವ್ರ ಸುದ್ದಿಗೆ ಹೋಗಿಲ್ಲಮ್ಮ, ದೇವ್ರಾಣಗೂ ನಮ್ಗೇನೋ ಗೊತ್ತಿಲ್ಲ, ಇದ್ರ ಬಗ್ಗೆನೇ ಗೊತ್ತಿಲ್ಲ ನಮಗೆ. ಏ ಅಕ್ಕ, ಅಲ್ಲ ನೋಡೋರು ದೇವ್ರಾಣೆ ಕೆಮ್ತಾರೆ ಅವರು ತಾಯಿ ಮಗಳಿಬ್ರು ಇವಾಗ ಬುದ್ಧಿವಂತರಾಗ್ಯವ್ರಿ. ಯಾರ ಸುದ್ದಿಗೂ ಹೋಗಲ್ಲ ಕಣ, ನಾವು ಕಂಡಂಗೆ ಯಾತು ಮಾತಾಡಲ್ಲ. ನಿನ್ನ ಮಗನ ಕಂಡ್ರೆ ಅವ್ರಿಗೆ ಆಗಲ್ಲ, ಮಾತಾಡ್ಸಲ್ಲ. ಅಂತದ್ರಾಗ ಅವ್ರು ಇನ್ನೆಲ್ಲಿ ಹೇಳ್ಕೊಡಕ್ ಹೋಗ್ತಾರೆ? ಈಗ ನೀನು ನೋಡಿ ಮಾಡಿ ಮಾತಾಡ್ಬೇಕೇನು ನೋಡ್ದೆ ನೀನು? ನೋಡೋದೇನೇನಾಗಮ್ಮ, ನಾನೇ ಹೇಳ್ತೀನಲ್ಲ, ನೋಡೋದೇನು ನಾನೇ ಹೇಳ್ತೀನಿ ಬಾಯ್ ಬಿಟ್ಟು. ಇವರೇ ಹೇಳ್ಕೊಟ್ಟಿರೋದು, ಇವರೇ ನನ್ನ ಮಗನ ಬದಲಾಯಿಸಿರೋದು, ಇವರೇ ನನ್ನ ಮಗನ ಹಿಂಗೆ ಮಾಡಿರೋದು. ಇವರೇ ಹಿಂಗೆ ಮಾಡಿರೋದು. ಇವಳಿಗೆ ಕೆಲ್ಸ ಇಲ್ಲ. ಅಕ್ಕಿಲ್ಲಿ ಬೊತ್ತಾಳೆ, ಸೊಸೆರು ಮಾಡಿಕ್ತಾರೆ, ತಿನ್ಕೊಂಡು ಏನು ಕುಕ್ಕಿಸ್ಬೇಕಾಗೈತೆ, ಬಂದಿಲ್ಲ ಮಾತಾಡ್ತಾಳೆ. ಅರೆ ಬಡಿಯಾಕೆ ಯಾರು ಹೇಳ್ಕೊಟ್ಟಿರಲ್ಲ ಕಣೆ ನಾಗಮ್ಮ. ನಾನು ಹೇಳ್ತೀನಿ, ನಾನು ದೇವ್ರು ಹೇಳ್ದಂಗೆ ಹೇಳ್ತೀನಿ. ದೇವ್ರು ಅನ್ಭಾಗ ಆದ್ರೆ ನಾನು ಅನ್ಭಾಗ. ನಾನು ಯಾರನ್ನೂ ಸುಮ್ಮನೆ ಸುಮ್ಮನೆ ಮಾತಾಡೋಕೆ ಹೋಗಲ್ಲ, ನಾನು ಕಂಡು ಹಿಡ್ದೆ ಮಾತಾಡೋದು. ಇವ್ರು ಮಾಡಿರೋ ಇದಕ್ಕೆ ಕಣೆ ನಾನು ಮಾತಾಡೋದು ನಾಗಮ್ಮ. ಓ ಯಾಕ ಜೇಕ ನಂಗೆ ಮಾತಾಡಬಾರ್ದು ಕಣೋ, ನಿನಗೆ ಗೊತ್ತಾಗಲ್ಲ ಕಣೋ. ಅಲ್ಲ, ನೀನು ಏನ ಯಾಕ ತಿಳಿದಾಳಾಗಿ ಬುದ್ಧಿ ಹೇಳಾಳಾಗಿ ನೀನೇ ಹಿಂಗೆ ಮಾತಾಡ್ತೀಯಲ್ಲೋ, ಯಾಕ ಹಂಗೆ ಮಾತಾಡಬೇಡ ಕಣೋ.
ಏನಾಗಮ್ಮ ಸುಮ್ಮನಿರು. ಹ್ಞೂ, ನೀನು ನಾನೇನು ಸುಮ್ಮನಿರಲ್ಲ ನೋಡು, ಅಂದೆ ಅಂತೀನಿ. ಓ, ನೀವೇ ಹೇಳ್ಕೊಟ್ಟಿರೋದು, ಇನ್ನು ಯಾರು ಹೇಳ್ಕೊಟ್ಟಿಲ್ಲ, ನಮಗೆಲ್ಲ ಗೊತ್ತೈತಿ. ನಮ್ಮ ಸೊಸೆ ಬಂದ್ರೆ ಇನ್ನೂ ಸರಿಯಾಗಿ ಉಗುಳ್ತಾಳೆ ನಮ್ಮ ತಾರ. ಏ ಬಿಡಮ್ಮ ಅಂತ ನಾನೆಲ್ಲ ಹೇಳ್ಬತ್ತೀನಿ ಅಂತ ಬಂದಿದ್ದೀನಿ. ಅವಳು ಬಂದ್ರೆ ಏನಿಲ್ಲ, ಚಂದಕ್ಕೆ ಉಗುಳ್ತಾರೆ. ಗುದ್ದಾಡ್ಬೇಡ್ರಿ ಸುಮ್ಮನಿರಿ. ಯಾಕ ಜೈಕಾಯ್ ಯಾರನ ಸೆಲಿ ಸೆಲಿ ಏನಂದರು? ಹ್ಞೂ, ಅಲ್ಲಿ ನೋಡು, ನಿನ್ ಕಣ್ಣು ನೋಡ್ತಾರೆ ಅವರೆಲ್ಲ. ನಿನ್ ಕಣ್ಣು ನೋಡಾರ ಎದುರಿಗೆಲ್ಲ ನೀವು ಇವಾಗ ಸದ್ರಾಗಲ್ವಿ. ಹ್ಞೂ, ಹಿಂಗೆಲ್ಲ ಮಾತಾಡಬಾರ್ದು ಕಣೋ, ಸುಮ್ಮನಿರು. ಹ್ಞೂ, ಇಬ್ರು ಯಾಕೆ ಗುದ್ದಾಡ್ತೀರ ಅಕ್ಕ ತಂಗಿಯರು ನೀವು? ಹೆಂಗಿದ್ದವ್ರಮ್ಮ? ಹ್ಞೂ, ಅಕ್ಕ ಮತ್ತು ತಂಗಿ ಮಿರ್ತಿರ್ಲಿಲ್ಲ, ತಂಗಿ ಮತ್ತು ಅಕ್ಕ ಮಿರ್ತಿರ್ಲಿಲ್ಲ. ಎಂತ ಚೆನ್ನಾಗಿದ್ದಾರೆ ನೀವು ಇವತ್ತು ಹಿಂಗೆ ಗುದ್ದಾಡ್ತೀರ ಅಂದರೆ ಎಲ್ಲ ಆಡ್ಕೊಂತಾರೆ. ಅಯ್ಯೋ, ಹೆಂಗಿದ್ರ ಹಂಗೇನಿ, ಒಂದೇ ತಟ್ಟೆಗೆ ಉಮ್ಮಂಗಿದ್ರು ಅಕ್ಕ ತಂಗಿಯರು, ಇವತ್ತು ಅದಕ್ಕೆ ಇಸ್ಕೊಂಡೈತಿ ಅಂತ ಆಡ್ಕೊಂತಾರೆ ಕಣೋ. ಸುಮ್ಮನಿರ್ರಿ, ಗುದ್ದಾಡಬೇಡ್ರಿ. ನೋಡಿ ಮಾಡಮ್ಮ ಆಂಟಿ, ಅವರು ನೋಡಬೇಕು, ಮಾತಾಡಬೇಕು. ಸುಮ್ಮ ಸುಮ್ಮನೆ ಮಾತಾಡಿದಾರೆ ಅಂದ್ರೆ ಅದು ನನಗೆ ಇಷ್ಟ ಆಗಲ್ಲ. ನೀನೇ ಹೇಳ್ಕೊಟ್ಟಿರೋದು ಅಂತ ನನ್ನ ಮೇಲೆ ಬಂದರೆ ಅದೇಂಗೆ ಸರಿ ಆಗುತ್ತೆ? ನಾನು ಹೇಳ್ಕೊಟ್ಟಿರೋದು ಅವ್ರೇನು ನೋಡಿ ಅವರೇ? ಈಗ ನಾನು ಹೇಳ್ಕೊಡ್ಲಿ, ಅಲ್ಲೇ ಬಂದು ಕಾಲಗಳ ತಗೊಂಡು ಒಯ್ಲಿ ಹೇಳು. ನಾನು ಹೇಳ್ಕೊಟ್ಟಿರೋದು ಏನಾರ ಅವ್ರ ಸಾಕ್ಷಿ ಇದ್ದರೆ, ಹಾಂ, ಅವ್ರೇ ನಾನು ಹೇಳ್ಕೊಟ್ಟಿರೋದು ಏನಾನ ನೋಡಿರಿ, ಅವ್ರ ಮಗ್ನೇನ ನಾನು ಮಾತಾಡ್ಸಿರಿ, ಕಾಲಗಳ ತಗೊಂಡು ಒಯ್ಲಿ ಹೇಳು, ವಯಸ್ಕೊಂಬ ತಿನ್ಬೇಕಾರೆ. ಅದೇ ಮತ್ತೆ. ಹ್ಞೂ, ಈಗ ನಾವೇನಾನ ಹೇಳ್ಕೊಟ್ಟಿರೋದೇ ನಿಜ ಆಗಿದ್ರೆ ಕಾಲಗಳ ತಗೊಂಡು ಒಯ್ಬೇಕಾದ್ರೆ ನಾವು ವಯಸ್ಕೊಂತೀವಿ. ನಮಗೆ ನಾವು ಮಾಡಿಲ್ಲ, ನಾವಂತ ತಪ್ಪು ಮಾಡಿಲ್ಲ ಅಂಬದು ನಮಗೆ ಐತ್ ಮನಸ್ನಾಗೆ. ಹ್ಞೂ, ನಾವು ಹಂಗಿದ್ದಿದ್ರೆ ನಾವು ಹೇಳಕ್ಕೆ ಹೋಗ್ತಿರ್ಲಿಲ್ಲ, ಹಂಗೆಲ್ಲ ಇದ್ದಿದ್ರೆ ನಾವು ಮಾತಾಡಕ್ಕೆ ಹೋಗ್ತಿರ್ಲಿಲ್ಲ. ನಡೀರ ಸುಮ್ಮನೆ ಒಳಕ್ಕೆ ನಡಿಯ. ಏ ಸೊಡಮ್ಮ, ನಡಿ ಒಳಕ್ಕೆ ನಡಿ ಸುಮ್ಮನೆ ನಡಿಯ ನಡಿಯ ಸೊಡಮ್ಮ ನಡಿಯ. ಏ ದೀಪ ನಡಿಯ ಒಳಕ್ಕೆ ನಡೀರಿ. ಏ ಅಕ್ಕ ಬಾರೆ ಅಕ್ಕ, ಹೋಗು ಸುಮ್ಮನೆ. ಯಾಕೆ ಗುದ್ದಾಡ್ತೀರಿ? ಯಾರನ್ನ ಏನು ಅನ್ಕೊಂತಾರ? ಸೆಲಿ ಸೆಲೆ ಅದೇ ಏನಪ್ಪ ಇವ್ರು ಹಿಂಗೆ ಗುದ್ದಾಡ್ತಾರೆ ಅನ್ಕಮಲ್ವಿ. ನಡೀರಿ ಒಳಕ್ಕೆ ನಡೀರಿ. ನಡಿಯಮ್ಮ, ಅವಳು ನೋಡಿ ಮಾಡಿ ಮಾತಾಡ್ಬೇಕು, ಸುಮ್ಮನೆ ಮಾತಾಡ ಅಂದ್ರೆ ಯಾರು ಇಲ್ಲಿ ಕೇಳಲ್ಲ ನಡಿ. ಹ್ಞೂ, ಅದಕ್ಕೆ ಕಣೆ. ಹ್ಞೂ, ಒಳಗೆ ಓಡಾಗೋದು ನೀವೇ ಹೇಳ್ಕೊಟ್ಟಿರೋದು, ನಿಮ್ಗೆ ಹೇಳೋಕ್ಕಾಗಲ್ಲ ಅಂತಾಯಿ. ಯೋಟು ಹೇಳಿರೋನು ನೀನು ನೋಡು ಹೇಳತ್ತ, ನೀನು ಯಾತ್ರ ಮನ್ಸು ಹೇಳು ಮಾಡ್ಕೊಳ್ರಿ ತಾಯಿ. ಯಾರನ್ನ ಹೇಳಿದ್ದ ಕೇಳಾರಾದ್ರೆ ಹೇಳ್ಬೋದು. ಹ್ಞೂ, ಯಾಕೆ ಕೇಳ್ದಿಲ್ದರ್ಗೆ ಯಾರು ಹೇಳ್ತಾರೆ? ಅಯ್ಯ ಚಿಕ್ಕಯ್ಯ, ಅದು ಯಾಕೆ ಹಂಗೆ ಮಾತಾಡ್ತೀಯ? ಇವರೆಲ್ಲ ಹೇಳ್ಕೊಟ್ಟಿರೋದು ಪಾಪ, ಇವ್ರನ್ನ ಯಾಕೆ ಅಂತೀಯ? ಹೇಳ್ಕೊಟ್ಟಿರೋದು ಬೇರೆಯವರು ಅವರು. ಹ್ಞೂ, ಋತುನು ಅದೃಷ್ಟ ಅವರು. ಏ, ಅವ್ರು ನನ್ನ ಮಗ ಮಾತಾಡ್ಸೋದೇ ಇಲ್ಲ ತೆಗಿ ನೀನು. ಹ್ಞೂ, ಅವ್ರನ್ನ ಯಾಕೆ ಹೇಳ್ತೀಯ? ಅವ್ರು ನನ್ನ ಮಗ ಮಾತಾಡ್ಸೋದೇ ಇಲ್ಲ. ಹ್ಞೂ, ನೀನು ಹಂಗೆ ಅನ್ಕೊಂಡಿದ್ದೀಯ ಅಷ್ಟೇ, ಮಾತಾಡ್ಸಲ್ಲ ಅಂತ. ಹೋಗು. ಹ್ಞೂ, ಅವರೇ ಹೇಳ್ಕೊಟ್ಟಿರೋದು ಮಾತಾಡಿಸ್ತಾರೆ ಚೆನ್ನಾಗಿ ಅವರೇ. ಆವಾಗಲೇ ಮಾತಾಡ್ತಿದ್ದ. ಹ್ಞೂ, ಅದೃಷ್ಟಂತಾಗೆ ಮಾತಾಡ್ತಿದ್ದ ಕಣೆ ಅಕ್ಕ, ನಿಜ ಮಾತಾಡ್ತಿದ್ದ. ಏ, ಅದೃಷ್ಟ ಮಾತಾಡಿಸ್ತಾನೆ. ಏ ಇಲ್ಲ ತಾಯಿ. ಹ್ಞೂ, ಅವಳನ್ನ ಯಾಕೆ ಮಾತಾಡಿಸ್ತಾನೆ ಅವನು? ಹಂಗಿದ್ರೆ ಮಾತಾಡ್ಸಲ್ಲ, ಜೈಲ್ಗೆಲ್ಲ ಕಳಿಸಿ ಅವಳೇ. ಅವಳನ್ನ ಕಂಡ್ರೆ ಆಗಲ್ಲ ಅವನಿಗೆ. ನನ್ನ ಮದುವೆ ಆಗಲಿಲ್ಲ ಅಂಬೋದು ಅವಳನ್ನ ಅವನಿಗೆ ಭಾಳ ಸಿಟ್ಟೈತಿ. ಹ್ಞೂ, ಅವನ್ನ ಯಾಕೆ ಮಾತಾಡಿಸ್ತಾಳ ಅವಳು? ಹ್ಞೂ, ಅವನು ಮಾತಾಡ್ಸಲ್ಲ, ಅವಳು ಮಾತಾಡ್ಸಲ್ಲ. ಸುಮ್ಮನೆ ನೀನು ಯಾರು ನೋಡ್ದ ಏನು? ಹ್ಞೂ, ಮಾತಾಡ್ಸಲ್ಲ ನನ್ನ ಮಗ. ಅವ್ರನ್ನ ಮಾತಾಡ್ಸೋದಿಲ್ಲ, ಋತುನ್ ಕಂಡ್ರೂ ಆಗಲ್ಲ, ಮಾತಾಡ್ಸಲ್ಲ ಕಣಿ, ಮಾತಾಡ್ಸಲ್ಲ. ನೀನು ಯಾರು ನೋಡ್ದ ಏನ ಕ್ಯಾಪ್ರಿ? ಏ ಹೋಗ್, ನಾನು ಇದ್ದಿದ್ದಂಗೆ ಹೇಳಿರಿ. ನೀನು ನೋಡು ಮಾತಾಡ್ತಿದ್ದ ಅವಾಗ್ಲೇನೆ ಕಾಪಿ ಆತಿ ಅಂತ ಮಾತಾಡ್ತಿದ್ದ ಅವಳೇ. ನಾನು ನೀವು ಮಾತಾಡ್ಸಲ್ಲ ಮಂಗಿದ್ದೆ, ಇವಾಗ ಕಾಪಿ ಆತಿ ಅಂತ ಹೇಳಿ ಹೆಂಗೆ ಮಾತಾಡಿಸ್ತಾನೆ ಅನ್ಕಂಡೆ. ಹ್ಞೂ, ನೋಡು, ಅವರೇ ಹೇಳ್ಕೊಟ್ಟಿರೋದು. ನಾನು ಹೇಳಿದ್ರೆ ನೀನು ಅವರಲ್ಲ ಅಂತೀಯ ನೋಡಿ, ನಿನಗೆ ಗೊತ್ತಾಗುತ್ತೆ. ಹ್ಞೂ, ಪಾಪ ಸುಮ್ಮನೆ ಇವ್ರ ಮೇಲೆ ಯಾಕೆ ಹೋಗ್ತೀಯ, ತಾಯಿ ಮಗಳ ಮೇಲೆ? ಇವರು ಹಿಂಗಾಗಿರೋದಕ್ಕೆ ಅವರು ಅವ್ರೇನೋ ಬದುಕೇನೋ ಬಾಳೆನೋ ಮಾಡ್ಕೊಂಡು ಹಂಗೆ ಇದ್ರು, ಒಬ್ರು ಸುದ್ದಿಗೆ ಹೋಗಿಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಸುಮ್ಮನೆ ಅವ್ರ ಮೇಲೆ ಹೋಗ್ತೀಯ ನೀನು? ಹ್ಞೂ, ಅವರೇ ಹೇಳ್ಕೊಟ್ಟಿರೋದು, ನಿನಗೆ ಗೊತ್ತಿಲ್ಲ. ಹ್ಞೂ, ಆ ಸೋಡಮ್ಮನು ದೀಪ ಅಲ್ಲ. ಹ್ಞೂ, ಹೇಳ್ಕೊಟ್ಟಿರೋದು ಅವ್ರು ಹೇಳ್ಕೊಟ್ಟಿರೋದು. ನೀನು ಸುಮ್ಮನೆ ಮಾತಾಡಬೇಡ. ಅವ್ರು ಹೇಳ್ಕೊಟ್ಟಿರೋದ್ರ ತನೂ ಅದೃಷ್ಟ. ಹ್ಞೂ, ಅವ್ರ ತಾ ಮಾತಾಡ್ತಿದ್ದ ಹೋಗಿ ಕೇಳು ಬೇಕಾದ್ರೆ, ನಾನು ಸುಳ್ಳು ಹೇಳಿರಿ. ಏ, ನನಗೆ ನಂಬಕ್ಕಾಗಲ್ಲ. ಹ್ಞೂ, ನನಗೆ ನಂಬಿಕೆ ಬಿಡು, ನನಗೆ ನಂಬಿಕೆನೇ ಇಲ್ಲ. ಅವ್ನು ಹಂಗೆ ಮಾಡಲ್ಲ. ಹ್ಞೂ, ಅವ್ನು ಹಂಗೆ ಮಾತಾಡ್ಸಲ್ಲ ಕಣಿ, ಮಾತಾಡ್ಸಲ್ಲ ಅವನು. ಅವನು ಯಾಕೆ ಮಾತಾಡಿಸ್ತಾನೆ? ಮಾತಾಡ್ಸಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ದೀಪನ ಹೇಳ್ಕೊಟ್ಟಿರೋದು ದೀಪನ ಸಡಮ್ ಅಂಬದು ನನಗೆ. ಈ ಮಾರಮ್ಮ ನೋಡಿದ್ರೆ ಬಂದು ಋತುನು ಅದೃಷ್ಟ ಅಂತಾಳೆ. ಅದೃಷ್ಟನ ಮಾತಾಡ್ಸಲ್ಲ ನನ್ನ ಮಗ. ಯಾಕಂದ್ರೆ ಅವಳಿಂದ ಬೋಲು ಅಯ್ಯ ಅಂದೋಗಿದ್ದಾನೆ, ಜೈಲ್ಗೆ ಹೋಗಿ ಅವನಿಗೆ ತುಂಬ ಅಯ್ಯ ಅಂದವನಿ. ಹ್ಞೂ, ಅವ್ನು ಮಾತಾಡ್ಸಲ್ಲ, ಅವನ್ಯಾಕೆ ಮಾತಾಡಿಸ್ತಾನೆ? ಹ್ಞೂ ಹ್ಞೂ ಯಾರನಂತ ಗೊತ್ತಾಗ್ಬೇಕು. ನಾನು ಇವ್ರೆ ಅಂತ ಅನ್ಕೊಂಡು ಮಾತಾಡಿದೆ. ನೋಡೋಣ, ಅದು ಯಾರು ಅಂತ ಗೊತ್ತಾಗ್ಬೇಕು. ನಾನು ಕಣ್ಣಾರೆ ನೋಡ್ಬೇಕು ಮಾತಾಡ್ತೀನಿ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.